ಒಳಗಡೆ ಹಾಕ್ಬಿಡ್ತೀರಾ? ಹಾಸ್ಪಿಟ್ಲ್ ಒಳಗಡೆ, ಹಾಸ್ಪಿಟ್ಲ್ ಒಳಗಡೆ ಹಾಕ್ಬಿಡಿ.
ಕ್ಲೋಸ್ ಮಾಡ್ಬಿಟ್ರೆ.
ಕ್ಲೋಸ್ ಗೇಟೇ ಇಲ್ಲ ಇದಕ್ಕೆ.
ಶ್ರೀ ಹರೀಶ್ ಅವರು, ಕ್ಷೇತ್ರ ಸಮನ್ವಯಾಧಿಕಾರಿಗಳು, ಬಿ ಆರ್ ಸಿ ಕೇಂದ್ರ ನಾಗಮಂಗಲ, ಇವರು ಸಹ ನಮಗೆ ಸಹಕಾರ ನೀಡಿದ್ದಾರೆ. ಅವ್ರಿಗೂ ಸಹ ಧನ್ಯವಾದಗಳು. ಶ್ರೀಯುತರಿಗೆ ಕನ್ನಡ ಸಂಘ ಗೌರವವನ್ನು ಸಲ್ಲಿಸಲಿಕ್ಕೆ ಬಯಸುತ್ತದೆ. ಶ್ರೀ ಜೆ ವೈ ಮಂಜುನಾಥ್ ಅವರು, ಅಧ್ಯಕ್ಷರು, ಸರ್ಕಾರಿ ನೌಕರರ ಸಂಘ ನಾಗಮಂಗಲ. ಶ್ರೀ ರಾಜೇಶ್ ಎಂಜೇರವರು, ಅಧ್ಯಕ್ಷರು, ದೇವಲಾಪುರ ರೈತ ಉತ್ಪನ್ನ ಕಂಪನಿ, ದಯಮಾಡಿ ಈ ನಾಟಕೋತ್ಸವದ ಯಶಸ್ಸಿಗೆ ಸಾಕಷ್ಟು ನೆರವನ್ನು ನೀಡಿದ್ದಾರೆ. ಅವ್ರಿಗೂ ಸಹ ಕನ್ನಡ ಸಂಘ ಗೌರವ ಸಲ್ಲಿಸಲಿಕ್ಕೆ ಬಯಸ್ತದೆ. ಶ್ರೀ ರಾಜೇಶ್ ಎಂಜೇರವರು, ಅಧ್ಯಕ್ಷರು, ದೇವಲಾಪುರ ರೈತ ಉತ್ಪನ್ನ ಕಂಪನಿ.
ಸಂಘದ ವತಿಯಿಂದ ಕನ್ನಡ ರಾಜ್ಯೋತ್ಸವ ನಾಗರಂಗ ರಾಜ್ಯ ಮಟ್ಟದ ನಾಟಕೋತ್ಸವ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಡಾಕ್ಟರ್ ಎಸ್ ಎಲ್ ಭೈರಪ್ಪ ನೆನಪಿನ ವೇದಿಕೆಯಲ್ಲಿ ಸೇರಿರುವ ಕಲಾಭಿಮಾನಿಗಳಿಗೆ, ಕಲಾ ರಸಿಕರಿಗೆ, ಕಲಾ ಪೋಷಕರಿಗೆ ಏಷ್ಯಾದಲ್ಲಿ ನಂಬರ್ ಒನ್ ಸಾರಿಗೆ ಸಂಸ್ಥೆ ಎಂದು ಖ್ಯಾತಿ ಪಡೆದಿರುವ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಸಾಂಸ್ಕೃತಿಕ ಕಲಾಕೂಟದ ವತಿಯಿಂದ ಹೃದಯಪೂರ್ವಕ ನಮಸ್ಕಾರಗಳು.
ಅಲ್ವಾ?
ಏ ಅಡ್ವಿ, ನಿನ್ ಬಾಯಿನ ಒಳ್ಳೆ ಮಾತೇ ಬರಕಿಲ್ವಲ್ಲ? ಬಿಕ್ಕಿಸ್ಬಿಟ್ರೆ ಸತ್ತೋಗ್ಬಿಡ್ತಾರ?
ಅಲ್ವಾ?
ನಾವೇನ್ ಒಂದ್ಸಾರಿ ಬಿಕ್ಕಿಸ್ತಿಲ್ಲ, ನಾವೆಲ್ಲ ಸತ್ತೋಗ್ಬಿಟ್ಟಿದ್ದೀವ. ಏನಪ್ಪ ನಿನ್ನ ಹೆಸರು?
ನೋಡಯ್ಯ, ನಮ್ಮೂರ್ನಾಗ ನೀನ್ ಏನ್ ಬೇಕಾದ್ರೂ ಕೇಳು, ನಾವ್ ಯಾರು ಸಿಟ್ಟು ಮಾಡ್ಕೊಳಕಿಲ್ಲ. ಏನಾದ್ರೂ ನೀರ್ ಕೇಳ್ದು ಆಟಯ್ಯ. ಇನ್ನೂ ಆಯಮ್ಮ ಚೆನ್ನಾಗಿರೋದೇ
ನೋಡ್ದೆ ಕಣೆ ನಿಮ್ಮ ಮಗನ ಎಲ್ಲಿತ್ತು ಇಷ್ಟೊಂದು ನೀರು ನಿಮ್ಮ ಹಟ್ಟಿನಲ್ಲಿ?
ಅಕ್ಕ,
ಎಲ್ಲಿಂದ ತಂದವ ಇಷ್ಟೊಂದು ನೀರ? ಅದು ನಮ್ಮ ಹಟ್ಟಿನಲ್ಲಿ?
ಹ್ಞೂ ಅಪ್ಪಯ್ಯ, ನಾನು ಚಿಲ್ಮೆಗೆ ಹೋಗಿ ಎತ್ಕೊಂಡ್ ಬಂದೆ.
ಆ ಗಂಗವ್ವ, ನೀನು ಚಿಲ್ಮೆಗೆ ಹೋಗಿದ್ದ?
ಮೇಷ್ಟ್ರೇ, ಓ ಮೇಷ್ಟ್ರೇ,
ಓ, ಏನಿವತ್ತು ನಾಗಮಂಗಲದಲ್ಲಿ ನಾಟಕ?
ಓ ಮೇಷ್ಟ್ರೇ,
ಏ, ಏನ್ಲ
ಪೇಪರಾ?
ಆ ದಡ್ಡ ಮುಂಡದೆ ನಿನ್ ಕಣ್ಣಿಗೆ ಹೆಂಗ್ಲಾ ಕಾಣಿಸ್ತಾ ಐತೆ?
ಏನ್ ಹೊಸ ಸುದ್ದಿ ಅಂತ?
ಐ, ಆ, ಕೂತ್ಕೊಳ್ಳ, ಓದೋದನ್ನ ಗಮನ ಇಟ್ಟು ಕೇಳು.
ಓದಿ ಓದಿ ಓದಿ.
ಹಾ.
ನಮ್ಮೂರ ಹಸಿರಾಗೋ ವಿಷಯ ಬಂದದೆ.
ಅಂದ್ರೆ ನೀನ್ ಹೇಳೋದು ನಿಜವಾಗಿ?
ಆ ಉಸಿರು ಗಂಗವ್ವ ಈ ನಮ್ ಗಂಗವ್ವ ಮನೆ ಬಾಗಿಲು ಬರ್ತಾಳಂತೆ. ಪೇಪರ್ ಮಾಡ್ಕೊಂಡು ಮೇಷಪ್ಪ ಬಂದ್ರು.
ಆ ಏ ಮಸ್ರಪ್ಪ, ಈ ಹಳ್ಳಿ ಹೇಳೋದು ನಿಜವಾದ ನುಡಿಯಾ?
ಹಂಗಾರೆ ಒಂದ್ ಕೆಲಸ ಮಾಡುವ, ನಾವೆಲ್ಲ ಸೇರಿ ತಿಪ್ಪಳ್ಳಿಗೆ ನೀರು ಕಾಲುವೆ ಯಾವ ದಾರಿ ತೆಗಿಬೇಕು ಅಂತ ತೀರ್ಮಾನ. ಏನಾರ ನಾವು ಬುದ್ಧಿ ಭೂಮಿಯಾಗೆ ನೆಲ ತೋಡ್ದ ಹೋದ್ರೆ ನಮ್ಮ ಹಳ್ಳಿಗೆ ನೀರು ಹರಿದು ಬರೋ ದಾರಿನಲ್ಲಿ ನೆಲನೇ ಇಳ್ಕೊಂಬಿಟ್ಟೆ ತಪ್ಪು. ನಾಗ ಬರ್ತವ್ರೆ, ನಾಗ ಬರ್ತವ್ರೆ.
ಇಲ್ಲ ಸರ್. ಓಹೋ, ಏನು ಕುಣಿಯೋದೇನು, ಹಾಡೇಳೋದೇನು? ತಹಸೀಲ್ದಾರ್ ಇವರೆಲ್ಲ ಈ ಊರಿಗೆ ಬಂದು ಹೋದವ್ರಯ್ಯ. ಇವರೆಲ್ಲ ಮನುಷ್ಯರೇನೆ? ಇವ್ರ ಕೈಲೇ ಈ ಹಳ್ಳಿ ನೀರ್ ತರ್ಸಕ್ಕಾಗಲ್ಲ ಅಂದ್ಮೇಲೆ ಏನೇ ನೀನ್ ಮಾತಾಡೋದು?
ಮೇಷ್ಟ್ರೇ, ಅವರೆಲ್ಲ ಮನುಷ್ಯರು ನಿಜವೇ, ಆದ್ರೆ ಒಳ್ಳೆ ಕೆಲಸ ಮಾಡಕ್ಕೆ ಒಳ್ಳೆ ಮನಸ್ಸಿರ್ಬೇಕು. ಈಗ ಈ ಬೆಟ್ಟ ಕಡ್ದು ದಾರಿ ಮಾಡಿಲ್ವಾ? ಹರಿಯೋ ನೀರಿಗೆ ನೀರು ಹತ್ರ ಕಟ್ಟಿ ಅಣೆ ಕಟ್ಕೊಟ್ಟಿಲ್ವಾ?
ಕೊಟ್ಟವ್ರೆ.
ಬಂಜರು ಭೂಮಿನ ಉಕ್ಕಿ ಬಿತ್ತಿ ಬೆಳೆ ಬೆಳೆದಿಲ್ವಾ?
ಮತ್ತೆ ಈ ಊರಿನ ಜನನ ಈ ಲೌಡಿ ಮಕ್ಕಳನ್ನೆಲ್ಲ ಸೇರ್ಸ್ಕೊಂಡ್ ಕೂತಿದ್ಯಲ್ಲ, ಏನ್ ಸಮಾಚಾರ?
ನೋಡು ಗುರುವಜ್ಜ, ಬಿಡಿಯಪ್ಪ ಈಗ ನಿಮ್ಗೆಲ್ರಿಗೂ ಪರಿಚಯ ಆಗೋನೆ.
ಹಾ. ಹಾ.
ಅವನು ಇದೇ ಹಳ್ಳಿಲಿ ಉಳ್ಕೋತೀನಿ ಅಂತ ಹೇಳ್ತಾವನೆ. ಈ ಹಳ್ಳಿಲಿ ಉಳ್ಕೊಂಡಿರೋ ಮುಖ್ಯಸ್ಥರು ಅಂದ್ರೆ ನೀವುಗಳಯ್ಯ.
ಇರ್ಲಿ.
ಇವನ್ನ ಇಲ್ಲಿ ಇರಿಸ್ಕೊಳ್ಳೋದು ಬೇಡ ಅನ್ನೋದು ನೀವೇ ತೀರ್ಮಾನ ಮಾಡ್ಬೇಕು.
ರೋಜಾ ಮೇಷ್ಟ್ರಪ್ಪ, ಬೇಯ್ತಾ ಇದ್ದು ಬೋಗುದಿ ಬಿಟ್ಟು ನೆಟ್ ಒಲೆ ಕರ್ದಂಗೆ ಈ ವಯ್ಯ ಈ ಬೆಂಗಾಟಾಗ ಯಾಕೆ ನಾನು ಓದ್ತೀನಿ ಅಲ್ವಾ?
ಯಾರನ್ ಕೇಳಿ ಈ ಊರಲ್ಲಿ ಇರಕ್ಕೆ ತೀರ್ಮಾನ ಮಾಡೋಣ?
ನಿಮ್ಮಪ್ಪ ಮಾಡಿದ ಸಾಲಕ್ಕೆ ನೀ ಹೇಳ್ತಿನ ಉತ್ತಾರ ನಿನ್ಕಂತೀನಿ ಅಂದ. ಇನ್ನು ನೀ ಮಾಡಿದ ಸಾಲ ಜೀತ ಮಾಡ್ಕೊಂಡು ತೀರ್ಸ್ಕೊಂಡು ಹೋಗು ಅಂದ. ಯಾಕೋ ಪಿತ್ತ ನತ್ತಿಗತ್ತಿತ್ತು. ಎಲ್ಲ ಮನಸ್ಸಿನಲ್ಲೇ ಇಟ್ಕೊಂಡು ಏನೋ ದೊಡ್ಡವ್ರು ಅಂತಾರಂತ ಇದ್ದಕ್ಕಿದ್ದಂತೆ ಬೆಳಗ್ಗೆ ಎದ್ದು ತೋಟದ ಮನೆ ಕೆಲ್ಸಕ್ಕೆ ಹೋದೆ. ಬಿಸಿನ ಮನೆ ತಾವ ಹೋಗಿ ಏನೋ ಕಾರಣ ಅಂತ ಹೋದೆ. ಹೋಗಿ ನೋಡ್ತಾ ಇದ್ದೀನಿ ಸ್ವಾಮಿ, ನನ್ನ ನೆಂಟರು ಬತ್ತಲ ದೇಹದ ಮೇಲೆ ಸೌಕಾರ ಬತ್ ಸವಾರಿ ಮಾಡ್ತಾ ಇದ್ದ.
ಒಂದೇ ಏಟು ಸೌಕಾರನ ಕತ್ತು. ಇನ್ನು ನನ್ನ ತಲೆ ಕೆಲಸ ಮಾಡೋಕ್ಕಿಂತ ಮುಂಚೆ ನನ್ನ ಎಡಗೈ ನನ್ನ ಎಡ ಕತ್ತಿಸಿಕೊಟ್ಟಿತ್ತು. ಎರಡು ಎಡೆ ಓಡ್ದೆ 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 ಓಡ್ದೆ.
ಆಸೆ ಎಷ್ಟಾರ ಬರ್ಲಿ, ಸಮಯ ಹೆಂಗಾನ ಇರ್ಲಿ, ನಾವು ಈ ಬಿಳಿಯಪ್ಪನ ಪೊಲೀಸ್ನವ್ರಿಗೆ ಇಟ್ಕೊಡಕ್ಕಿಲ್ಲ. ಒಂದು ವೇಳೆ ತಪ್ಪೇನಾರ ನಡೆದೋದ್ರೆ ಅವ್ರ ಮನೆ ಸರ್ವನಾಶ ಮಾಡ್ಬಿಡು ಗಂಗವ್ವ. ಇದಕ್ಕೆ ಈ ಗಂಗೆನೇ ಸಾಕ್ಷಿ. ಇದು ಸತ್ಯ ಸತ್ಯ ಸತ್ಯ.
ಎಲ್ಲ ಸ್ವೀಕಾರ ಮಾಡಿದ ಮಹಾತಾಯಿ. ಪುನರ್ಜನ್ಮ ಅಂತ ಒಂದು ಏನಾದ್ರೂ ಇದ್ರೆ ಇದೇ ಹಳ್ಳಿಯಲ್ಲಿ ಈ ಊರು ಜನರು ಸೇವೆ ಮಾಡ್ತೀನಿ ತಾಯಿ. ಇದೇ ಮನ್ನಾಗ್ತೀನಿ ನನ್ನ ತಾಯಿ.
ಬಂದ್ಬಿಟ್ಟ ಬಾರಿಸ್ಕೊಂಡು ನೋಡು, ಎಲ್ರಿಗೂ ವಿಷಯ ಗೊತ್ತಾಗಿದೆ. ನೀನ್ ಹೋಯ್ತಾರೆ, ಸುಮ್ಮನೆ.
ಬೇಷ್ ಹೇಳಿ ಕೇಳಿಸಿಲ್ಲ, ಮುಚ್ಕೊಂಡು ಹೋಯ್ತಾ ಇಲ್ಲ, ಬಂಡೆ ಹೊಡೆದಾಕ್ಬಿಡ ಹೋಗ ಮುಚ್ಕೊಂಡು.
ಬಂದ್ಬಿಡ
ಕುಡಿಯೋಕ್ ನೀರಿಲ್ದೇನೆ ಹಿಂಗ್ ಆಡಿನ. ಈ ನೀರ್ ಬಂದ್ರೆ ನಿಮ್ ಹಿಡಿಯಕ್ ಆಯ್ತದೇನ್ರಲ್ಲ? ಲೇ, ನನ್ ಮಾತು ಬೆಲೆ ಕೊಟ್ಟು ಈ ಸಾರಿ ರುದ್ರಯ್ಯನ್ ಓಟ್ ಹಾಕಿ ಗೆಲ್ಸ್ರೆ ಸರಿ, ಇಲ್ಲ ಅಂದ್ರೆ ಈ ಹಳ್ಳಿನೇ ಹಸನ ಹಸನ ಮಾಡ್ಬಿಡ್ತೀನಿ ಅಂತ ಇಟ್ಕೊಳ್ಳಲ್ಲ.
ಆಹಾ, ಈಗ ಬೃಂದಾವನ ಮಾಡಿದ್ದೀಯಾ? ಸ್ಮಶಾನಕ್ಕಿಂತ ಕಮ್ಮಿ ಮಾಡಿದೆ ನನ್ನ ಹಳ್ಳಿನ. ಓಟ್ ಹಾಕು, ಓಟ್ ಹಾಕು ಅಂತ ಬಂದ್ಬಿಡ್ತಾನೆ. ಹೋಗಲೇ. ಆ.
ಓಹೋ, ನಮಸ್ಕಾರ. ತಾವ್ಯಾರು ತಾವ್ಯಾರು ಅಂತ ಕೇಳಕ್ ಬಂದ್ರಿ?
ಯಜಮಾನ್ರೆ, ನಾನು ಆಪತ್ ಬಾಂಧವ ಪತ್ರಿಕೆ ವರದಿಗಾರ. ಓ, ಪೇಪರಪ್ಪ.
Press reporter.
ಹಾ, ಗೊತ್ತಾಯ್ತು.
ನೋಡಿ ಸ್ವಾಮಿ, ಈ ನಮ್ಮ ಹಳ್ಳಿ ಯಾವ ದರೋಡೆ ಕೊಲೆನೂ ನಡೆದಿಲ್ಲ, ಯಾವ ಹೆಣ್ಣಿನ ಮೇಲೆ ಅತ್ಯಾಚಾರನೂ ನಡೆದಿಲ್ಲ, ಯಾವ ಸಿನಿಮಾ ಶೂಟಿಂಗು ನಡೀತಾ ಇಲ್ಲ. ಎಲ್ಲ ಮರ್ತೋಗಿರೋ ಹಳ್ಳಿಗೆ ಬಂದು ಏನ್ರಿ ವರದಿ ಮಾಡ್ತೀರಾ
ಆ ಸಾಹುಕಾರನ ಕತ್ತು ಕತ್ತರಿಸಿ ನಿಮ್ಮ ಪಾದಕ್ಕೆ ತಂದು ಇಡ್ತಾ ಇದ್ದೀನಿ ಗುರುವಜ.
ಏ ಮಗ, ಹೊತ್ಬಿಡ ಮಗ, ಹೊತ್ಬಿಡು. ಸಂಕಟದ ಹೊಟ್ಟೆ ಒಳಗೆ ನಿಂತ್ಕೋಬಾರ್ದು. ಅಪ್ಪ, ನೀನು ಗಾಳಿ ಬೆದರಿಕೆ ಬೆದ್ರು ಹೊಡಿತೀಯೋ. ನೀನು ಒಬ್ಬ ಬದುಕು ಬಂದಲ್ಲ, ಅಷ್ಟೇ ಸಾಕು.
ನಿಮ್ಗೆ ನಾಚಿಕೆ ಆಗ್ಬೇಕು. ಇಡೀ ಹಳ್ಳಿನಾಗೆ ಯಾವ ಐಕಣ್ಣನ ಕೇಳಿ, ಇವ ಬಿಳಿಯಪ್ಪಣ್ಣ ಅಂತಾನೆ ಕರೀತಾರೆ.
ತಿರ್ಗೋ ತಿರ್ಗೋ ಬಿಳಿಯಪ್ಪಣ್ಣ ಬಿಳಿಯಪ್ಪಣ್ಣ ಅಂತೀರಲ್ಲ, ಹಂಗೆಲ್ಲ ಹೇಳಿದ್ರೆ ನೀವು ಸಿಕ್ಕಾಕೊಂಡು ತುಂಬಿ ತುಂಬಿ ಎಳಿಸ್ಬೇಕಾಯ್ತದೆ. ತಿಳಿದ್ರೆ ನಿಮ್ಗೆ I P C number. ಆ ಮೂರ್ದಾಗ ಹೇಳಿದ್ನೆಲ್ಲ ಒಳಿಗೆ ಹಾಕ್ಬಿಡ್ತಾರೆ. ನಾನ್ ಬೇರೆ ಇವಾಗ ತಾನೇ ಮದುವೆಗೆ ಒಂಗಿ ಒಳಿಗೆ ಹಾಕ್ಬಿಟ್ರೆ
ಎಂತಪ್ಪಣ ಎಂತಪ್ಪಣ ಎಂತಪ್ಪಣ
ಏಯ್, ಹುಷಾರು, ನಾನು ಪೊಲೀಸು, ಸಾರ್ ಅಂತ ಕರೀಲ.
ಒಳ್ಳೆ ಎದುರಿಸ್ಕೊಂಡು ಒಂದೇ ಲಗ ಬಂತು ಬಡ್ಕೊಳ್ತಾ ಇದ್ದೀರಿ, ಏನಾಯ್ತು?
ನರಸಪ್ಪ, ಅದ್ಯಾರ ಸಾಹೇಬ್ರಂತೆ ಜೀಪಲ್ಲಿ ಬಂದವ್ರೆ. ಜೀಪ್ ನಾನು ತೋಪು ತಗೊಳ್ಳಿ ಸರ್.
ಸಾಹೇಬ್ರುಗಳು ಬಂದವರು ಜೀಪ್ನಲ್ಲಿ ಬಂದವರು.
ಹ್ಞೂ, ಜೀಪಲ್ಲಿ ಬಂದವ್ರೆ.
ಅಷ್ಟಪ್ಪ ಅಷ್ಟಪ್ಪ, ನಮ್ಮ ಹಳ್ಳಿಗೆ ಜೀಪ್ ಬಂದಿದ್ದೇ ಇಲ್ಲ, ಈಗ ಯಾಕೆ ಬಂತಾತು?
ಹೇಳಿ ಗುರುರಾಜ. ಹಾ.
ಆ ಏ, ಯಾಕಾದ್ರ ಬರ್ಲಿ, ಅದ್ರ ಪಾಡ್ಗ ಅದಲ್ಲಿ ನಿಂತಿರ್ತದೆ. ಏ, ನಮ್ ಬಿಳಿಯಪ್ಪನ ವಿಷಯ ಯಾರಾದ್ರೂ ಬಾಯಿ ಬಿಡ್ತೀರಾ?
ಹ್ಮ್.
ಆ ಹಂಗೆ ಮೇಲೆ ಆಣೆ ಮಾಡಿದ್ದೀರಾ, ಜ್ಞಪ್ತಿ ಇರ್ಲಿ.
ಏನ್ ಹಂಗ್ ಮಾತಾಡ್ತಾ ಇದ್ದೀರಾ? ಏನ್ ಇವಾಗ?
ಅಲ್ಲ ಕಣಯ್ಯ, ಗೌರ್ಮೆಂಟ್ ಜಾಗದಲ್ಲಿ ನಮ್ಮನ್ನು ಕೇಳಿ ಪರ್ಮಿಷನ್ ತಗೊಳ್ದೆ ಕಾಲುವೆ ತೋಡಿದ್ದೀರಲ್ಲ, ಇದು ತಪ್ಪು ಕೆಲಸ ತಾನೇ?
ಏನು ತಪ್ಪು ರೇ? ಏನು ತಪ್ಪು ಮಾಡಿರೋದು ನಾವು? ನಾವು ತಂದಿರೋ ಸರ್ಕಾರ ಅಲ್ವಾ? ಇಲ್ಲಿ ತನಕ ಎಲ್ಲರೂ ಕೇಳಿ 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 ಸಾಕಾಯ್ತು, ಯಾವ ಏನು ಮಾಡಲಿಲ್ಲ. ಅದಕ್ಕೆ ನಾವೇ ಹೋಗಿ ಕಾಲುವೆ ಕೊಡುವ. ಕಾಲುವೆ ಕೊಡಿದ್ಕೆ ನಿನ್ನ ಕೂಲಿ ಕೂಲಿ ಏನಾರ ಕೇಳ್ವಾ? ಈಗ ಹೋಗಿ ಬಂಡೆ ನೋಡಿದ್ದೀವಿ, ಏನ್ ಮಾಡ್ಕತ್ತೆ ಮಾಡ್ಕೋ.
ಓಹೋ, ಬಂಡೆ ಹೊಡಿತೀರ?
ಹಾ.
ಹಾಗೇನಾದ್ರೂ ಮಾಡಿದ್ರೆ ನಿಮ್ಮನ್ನ ಯಾರು ಸುಮ್ಮನೆ ಬಿಡಲ್ಲ. ಮಾಡ್ತಿರೋದೇ ಅಕ್ರಮ ಕೆಲಸ, ಮಾತಾಡಿ.
ಸರ್, ಏನ್ ಸರ್ ನೀವು ಮಾತಾಡ್ತಾ ಇರೋದು? ಏನ್ ಸರ್ ಬಂತು ಇದ್ರಲ್ಲಿ ಅಕ್ರಮ? ಬದುಕೋಕೆ ಜನ ತಮ್ಮ ತಮ್ಮ ಕೆಲಸ ಅವರೇ ಮಾಡ್ಕೊಳ್ತಾ ಇದ್ದಾರೆ. ಅದನ್ನ ನೋಡಿ ಸಂತೋಷ ಪಡೋದ್ ಬಿಟ್ಟು ಬಾಯಿ ಬಂದಂಗೆ ಮಾತಾಡ್ತಾ ಇದ್ರಲ್ಲ. ನೀವು ಮಾತಾಡ್ತಾ ಇರೋದು ತಪ್ಪು ಸರ್, ತಪ್ಪು.
ಓ, ಏನ್ರಿ ನೀವೇನ ಯಜಮಾನ್ರಿ? ನೋಡ್ರಿ, ನಿಮಗ್ ನೀವೇ ಏನು ಮಾಡ್ಕೊಳ್ಳೋ ಹಾಗಿಲ್ಲ, ನಮ್ಮನ್ನ ಕೇಳ್ಬೇಕು. ನಾವು ಮಾಡೋವರೆಗೂ ತಾಳ್ಮೆಯಿಂದ ಇರ್ಬೇಕು, ತಿಳಿತೋ? ಏ, ಇವಾಗ ಬಂಡೆ ನೋಡಿದ್ದೀನಿ, ಅದೇನ್ ಮಾಡ್ತೀನಿ?
ಮಾಡ್ಕೊಂಡ್ರೆ ನೋಡಯ್ಯ, ಒಂದ್ ವೇಳೆ ನೀವೇನಾದ್ರೂ ಹಾಗೆ ಮಾಡಿದ್ರೆ ಅಕ್ರಮ ಕೆಲಸದಲ್ಲಿ ತೊಡಗಿದ್ದು, ಡೈನಮೈಟ್ ಹೊಡೆದು ವನ ಸಂಪತ್ತು ಪ್ರಕೃತಿ ಸಂಪತ್ತನ್ನೆಲ್ಲ ಹಾಳು ಮಾಡ್ತಾ ಇದ್ರು ಅಂತ ಹೇಳಿ ಎಲ್ಲ ನಿಮ್ಮನ್ನೆಲ್ಲರನ್ನು ಜೈಲ್ಗೆ ಹಾಕ್ಸ್ಬಿಡ್ತೀವಿ. ಹುಷಾರಾಗಿ.
ಹಾಕ್ಸ್ಬಿಡ್ತೀಯ ಜೈಲಿಗೆ? ಹಳ್ಳಿ ಜನ ಎಲ್ಲ ಕೈಲಿ ಬಳೆ ಕಟ್ಕೊಂಡವ್ರೆ ಅನ್ಕೊಂಡ್ರ?
ಏನ್ರಿ ಜೈಲ್ ಹಾಕಿಸ್ಬಿಡ್ತಾರೆ ಜೈಲ್ಗೆ? ಏಯ್ ಹನುಲ, ಮೊದ್ಲು ಗುಳ್ಳೆ ಹೊಡೆದ್ಬಿಟ್ಟು ಆಮೇಲೆ ಹೋಗಿ ಬಂಡೆ ಹೊಡೆಯಕ್ ಹೋಗವ. ಏನೋ ಬೋಳಿ ಮಕ್ಕಳು ಒಳ್ಳೆ ಬಟ್ಟೆ ಹಾಕಂದ್ರ ಅಂತ ಮರುವಾದಿ ಕೊಡ್ತೀರ, ಆ ಬಟ್ಟೆ ತುಂಬ ಎಲ್ಲ ಬೇರೆ ಪಿಶಾಚಿಗಳೇ ತುಂಬಿಕೊಂಡಿದೆ. ಏ ಬಿಡಿ.
ಏ ಮುಚ್ಚೋ ಬಾಯಿ. ಏನೋ ಬಂಡೆ ಹೊಡಿತೀಯ ಬಂಡೆ?
ಹಾ.
ಹ್ಮ್, ಹೋಗು. ಅಲ್ಲಾಗ್ಲೇ ಪೊಲೀಸ್ ವ್ಯಾನ್ ಬಂದು ನಿಂತಿದೆ. ನೀನ್ ಹೆಜ್ಜೆ ಇಟ್ಟೆ ಶೂಟ್ ಮಾಡ್ಬಿಡ್ತಾರೆ.
ಬಿಡಿಯಪ್ಪ ಬಿಡಿಯ, ನಾವು ಬಿಡಕ್ಕಿಲ್ಲ.
ಏ ಪೂಜಾರಿ, ಈ ಪೊಲೀಸ್ ಸ್ಟೇಷನ್ ಐತೆ ಅನ್ಕೊಂಡಲ್ಲ, ಫೆಡ್ರಲ್ ದಾರಿ ಇಲ್ಲ ಅಂತಂದ್ರೆ
ಹಾ.
ನಾವೆಲ್ಲ ಇರೋಗಂಟ ಬಿಡಪ್ಪ ಬಿಡಕ್ ಬಿಡಕ್ಕಿಲ್ಲ. ಸುಮ್ನೆ ನೀವು ಹೊಂಟೋಗಿ.
ಮಗ,
ರಂಗವ್ವ,
ಕಟ್ಕೊಂಡು ಹೇಳ್ತಿ ಅಂತ ಸುತ್ತಿತ್ತಲೇ ಉಪ್ಪೆಟ್ಟ ಆಡಿ ನಮ್ಗೆ ನೀನು.
ಏನ್ ಮಾಡಿಲ್ಲ ನೀವು?
ರಂಗವ್ವ, ಹೊಸಿ ಸಮಾಧಾನ ತಗೊಳ್ಳವ, ಯಾಕವ್ವ ಹಿಂಗ್ ಮಾತಾಡ್ತಾ ಇದ್ದೀಯ?
ಏನ್ ಮಾಡ್ಬೇಕು ಸುಮ್ಕಿರೋದು? ಇವ್ರೇನ್ ಮನುಷ್ಯ? ಸುಡುಗಾಡ ಆಗ್ತಿದ್ದ ಹಳ್ಳಿಗೆ ನೀರ್ ತಂದು ಕೊಟ್ಟು ನಮ್ ಪೇಟೆ ನಮ್ಮ ಅಣ್ಣಯ್ಯನ ನೇಣಿಗೆ ಕೊಟ್ಟವ್ರೆ. ಇವರೆಲ್ಲ ಮನುಷ್ಯ? ಇವ್ರಿಗೆ ಮಾಡಿದ ಧೈರ್ಯ ಇದೆಯಾ ಅವ್ರಿಗೆ? ಹ್ಮ್.
ಏಯ್! ಏನ್ರಿ? ಕಟ್ಕೊಂಡ್ ಹೆಂಡತಿ ಅಂತ ಸುಮ್ಕಿದ್ರೆ ಊರ್ ತಲುಪಿರ್ತಾವೆ ನನ್ನ ಮಾನ ಕಳೆಯ ನೀನು.
ಮಾನವಿದ್ರಲ್ಲ ನಿಮ್ಗೆ.
ಹಿಂಗ್ಯಾದ್ರೆ ನೀನು ಬಿಟ್ಟಂಗೆ ನಾನು.
ಅಯ್ಯೋ, ಬೇಡ ಮಗ ಬೇಡ, ಅವಳು ಬಿಡೋ ವಿಚಾರ ಮಾತ್ರ ಎತ್ಬೇಡ. ಅವಳು ಏನೋ ತಿಳಿದೆ ಮಾತಾಡ್ಬಿಟ್ಟಾಳೆ, ನಾನು ಅವಳ ಬುದ್ಧಿ ಹೇಳ್ತೀನಿ. ಬಿಡೋ ವಿಚಾರ.
ಹೋಗ, ಈ ಹಳ್ಳಿ ಸುಖಕ್ಕಿಂತ ನನ್ ಸುಖ ಹೆಚ್ಚ. ಇಷ್ಟೆಲ್ಲ ಅಂದ್ಮೇಲೆ ನಿನ್ ಜೊತೆ ಸಂಸಾರ ಮಾಡಕ್ಕಾಗುತ್ತಾ? ಆ ನಿಮ್ ಮನ್ಸು ಕೊಟ್ಟಲ್ಲ ಪಡ್ಕನ, ಅದ್ರ ಜೊತೆ ಇದನ್ನ ಎದೆ ಮೇಲೆ ಹಾಕೊಂಡು ಮೆರವಣಿಗೆ ಮಾಡ್ಕೊ.
ಮಗ, ಏನ್ ಮಾತಾಡ್ತಾ ಇದೀಯ ನೀನು? ತಗೊಳ್ಳಿ, ನಾನಿನ್ನು ಈ ಹಳ್ಳಿ ಹಳ್ಳಿ ಬರೀ ಪೊಲೀಸು. ನನಗೆ ನನ್ನ ಡ್ಯೂಟಿ ಏನ್ ಮಾಡ್ಬೇಕಂತ ಚೆನ್ನಾಗಿ ಗೊತ್ತೈತಿ.
ಏ, ಇಲ್ಲ ಅಲ್ಲಯ್ಯ, ಒಂದ್ ಹೆಜ್ಜೆ ಮುಂದಕ್ಕಿಟ್ಟ ನಾನೇ ನಿನ್ನ ಕೊಂದಾಕ್ಬಿಡ್ತೀನಿ.
ಏನಾಯ್ತು ಸರ್? ಏನಾಯ್ತು? ಗೋಪಾಲ, ಏನಾಯ್ತು?
ಏನಾಯ್ತು ಬಿಡಿ ಗೋಪಾಲ?
ಅಲ್ಲೇ ಮಲಗಿದ್ನಲ್ಲಪ್ಪ, ಹೆಂಗಾಯ್ತು ಇದೆಲ್ಲ?
ಏ ಗೋಪಾಲ, ಇವತ್ತೇನಾಯ್ತಾ? ಹೇಳವಸಿ ಬಿಡ ಬಾಯ.
ಬಿಡಿಯಪ್ಪಣ್ಣ, ನಿನ್ನೆ ರಾತ್ರಿ ನನ್ನನ್ನು ಕರೆದು, ಗೋಪಾಲ, ನಾಳಿದ್ದೆ ವೆಂಕಟಪ್ಪ ನನ್ನನ್ನು ಹಿಡ್ಕೊಂಡು ಹೋಗ್ತಾರೆ, ನಮ್ಮ ಹಳ್ಳಿಗೆ ನೀರು ಹರಿದು ಬರೋದು ನೋಡಕ್ಕೆ ಬಿಟ್ಟನೋ ಇಲ್ಲ ತಿಳಿದು, ಅದಕ್ಕೆ
ಇವತ್ತು ರಾತ್ರಿ ಹೋಗಿ ಬಂಡೆ ಹೊಡೆದ್ಬಿಡವ, ಬೆಳಗಾಗೋ ವರ್ಷದಲ್ಲಿ ಗಂಗವ್ವ ನಮ್ಮ ಹಳ್ಳಿಗೆ ಬರ್ತಾಳೆ, ಕಣ್ ತುಂಬಾ ನೋಡಿಕೊಂಡು ಜೈಲ್ ಸೇರ್ಕೊತೀನಿ ಅಂತ ಹೇಳ್ದ. ಗುರುವಜ ಮೇಷಪ್ಪ ಕಳುಸತ್ತಿ ಸಾವುಕಾರ ಜನ ನಮ್ ಗಾಡಿ ಸುಟ್ಟಾಕಿದ್ರಲ್ಲ, ಆ ಜವಳಿ ತಿರುತ್ತವ, ಆ ತಿರುತ್ತವ ಸಾವುಕಾರ ಜನ ಬಂದು ನಮ್ಮನ್ನು ತಡೆದ್ರು, ನಮ್ಮ ಇಬ್ರು ಬಡ್ದಾಕಿದ್ರು. ನಾನು ಸುಸ್ತಾಗಿ ನೆಲ ಕಚ್ಚಿ ಕೆಳಗೆ ಬಿದ್ದೆ. ಬಿಳಿಯಪ್ಪನ ತಲೆಯಲ್ಲಿ ರಕ್ತ ಸೋರ್ತಾ ಇತ್ತು. ಬಿಳಿಯಪ್ಪಣ್ಣ ಡೈನಾಮಿಕ್ ತಿರ್ಸಿ ಸಿರ್ಸಿ ಬಂಡೆ ಒಳ್ಳೆ ಹೊಡಿತೀನಿ ಅಂತ ಹೇಳಿ ತಪ್ಪಿಸ್ಕೊಂಡು ಓಡ ಓಡ ಓಡ. ಆದ್ರೂ ಆ ಸಾವುಕಾರ ಜನ ಬಿಡ್ಲೇ ಇಲ್ಲ, ಅಟ್ಟಿಸ್ಕೊಂಡು ಓಡೋಗಿ ಬಿಳಿಯಪ್ಪಣ್ಣನ ಹೊಡೆದಾಕ್ಬಿಟ್ರು. ಸುಸ್ತಾಗಿತ್ತು. ಎಚ್ಚರಿಕೆ ಆದ್ಮೇಲೆ ಎದ್ದು ಹೋಗಿ ನೋಡ್ತೀನಿ, ಬಿಳಿಯಪ್ಪಣ್ಣ ಬಿಳಿಯಪ್ಪಣ್ಣ, ಇನ್ನೇನಪ್ಪ ನಾನು ಬಿಳಿಯಪ್ಪಣ್ಣ.
ಬಿಳಿಯಪ್ಪಣ್ಣ, ಅಣ್ಣ, ನಮ್ಮನ್ ಬಿಟ್ಬಿಟ್ಟು ಹೊರ್ಟೋದ. ಈ ನಿನ್ ತಂಗಿನ ಬಿಟ್ಬಿಟ್ಟು ಹೊರ್ಟೋದೇನಪ್ಪ? ನಾನೇನಪ್ಪ ತಪ್ಪು ಮಾಡಿದ್ದೆ ನಿನಗೆ? ಬಿಳಿಯಪ್ಪಣ್ಣ, ಏ ಪೊಲೀಸ! ನೋಡ್ಲಾ, ಇಲ್ಲೇ ಅವನ ಬಿಳಿಯಪ್ಪಣ್ಣ. ಹಿಡಿಲ ಅವ್ನ? ಆಗಕ್ಕಿಲ್ವಾ? ಸತ್ತೋದಪ್ಪ, ಯಾವಾಗಲಿಲ್ಲ. ಅಲ್ಲಲ್ಲ, ತಾಕತ್ತಿದ್ರೆ ಹೋಗಿ ಜೀವ ಹಿಡ್ಕೊಂಡ ಮತ್ತೆ ನೋಡುವ.
ಊರಿಗೆ ಉಪಕಾರಿ ಆಗಿರ್ತಕ್ಕಂಥ ಎರಡು ಮಕ್ಕಳ ಬಲಿ ತಗೊಂಡ್ಬಿಟ್ಟಲ್ಲ. ನೀನು ಮಾನವನ? ಇಲ್ಲ ಇಲ್ಲ, ನೀನು ದಾನವ.
ನಾಗಮಂಗಲದ ಈ ಎಲ್ಲ ಕಲಾಭಿಮಾನಿಗಳು, ಕಲಾ ಪೋಷಕರು, ನಮ್ಮ ಬೆಂಗಳೂರು ಮಹಾನಗರ ಏನು ನಿಮ್ಮ ಮುಂದೆ ಈ ಒಂದು ನಾಟಕವನ್ನು ಪ್ರದರ್ಶನ ಮಾಡಿದ್ದಾರೆ. ಇವರೆಲ್ಲ ನಿರ್ವಾಹಕರು, ಚಾಲಕರು, ಆಡಳಿತ ವರ್ಗ, ತಾಂತ್ರಿಕ ವರ್ಗದವರು ತಮ್ಮ ಕೆಲಸವನ್ನ ನಿರ್ವಹಿಸಿಕೊಂಡು ಬಿಡುವಿನ ವೇಳೆಯಲ್ಲಿ ಅಭ್ಯಾಸವನ್ನ ಮಾಡಿ ಈ ಒಂದು ನಾಟಕ. ಹೆಸರು ಚಂದ್ರಶೇಖರ್ ಅಂತ, ಮಾಸ್ಟರ್ ಪಾತ್ರ.
ನಮಸ್ಕಾರ, ನನ್ನ ಹೆಸರು ಕೆ ಕಾಳೆ ಅಂತ, ರಿಟೈರ್ಡ್ ಎ ಟಿ ಎಸ್, ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ.
ನನ್ನ ಹೆಸರು ಶಶಿ, ನಿರ್ವಾಹಕಿ. ನನ್ನ ಹೆಸರು ಭಾಗ್ಯಲಕ್ಷ್ಮಿ, ನಿರ್ವಾಹಕಿ. ನನ್ನ ಹೆಸರು ಗಾಯತ್ರಿ, ನಿರ್ವಾಹಕಿ. ನನ್ನ ಹೆಸರು ವಿದ್ಯಾ ಗೋಟ್ಯಾಳ್, ಕಂಡಕ್ಟರ್.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಮೇಶ ವಿ ಎನ್, ಪೊಲೀಸ್ ಪಾತ್ರದಲ್ಲಿ.
ನನ್ನ ಹೆಸರು Munikrishna, driver cum conductor, B M T C.
ನನ್ನ ಹೆಸರು ಲೋಕೇಶ್, ಮೂಗನ ಪಾತ್ರದಲ್ಲಿ, ತಾಂತ್ರಿಕ ಸಿಬ್ಬಂದಿ.
K S Govindaraju, Gopalan ಪಾತ್ರದಲ್ಲಿ. ಪ್ರಕಾಶ್ ಕಂಡಕ್ಟರ್, ಡಿಪೋ ಮೂವತ್ತೆರಡು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಿದ್ದರಾಮ್ ಕೊಪ್ಪಳ.
ನನ್ನ ಹೆಸರು ನಾಗೇಶ್, ಇಂಜಿನಿಯರ್ ಅಸಿಸ್ಟೆಂಟ್ ಪಾತ್ರದಲ್ಲಿ. ನಮಸ್ತೆ, ನನ್ನ ಹೆಸರು ತೀರ್ಥ, ವರದಿಗಾರನ ಪಾತ್ರದಲ್ಲಿ.
ನಮಸ್ಕಾರ, ನನ್ನ ಹೆಸರು ವೆಂಕಟೇಶ್, ನಿವೃತ್ತ ಸಹಾಯಕ ಉಪಕರಣ ಪಾಲಕ.
ಎಲ್ರಿಗೂ ನಮಸ್ಕಾರ. ಇಂಜಿನಿಯರ್ ಪಾತ್ರದಲ್ಲಿ ರಂಗಸ್ವಾಮಿ.
ಎಲ್ರಿಗೂ ನಮಸ್ಕಾರ. ಪೂಜಾರಿ ಪಾತ್ರದಲ್ಲಿ ಅಶೋಕ್ ಕುಮಾರ್.
ಉಮಾ ವೀರಮ್ಮ. ನನ್ನ ಹೆಸರು ಮಹದೇವ ಅಂತ, ಅಳವಿ ಪಾತ್ರದಲ್ಲಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶಿವರಾಮ ವೈ ಪಿ, ಮಾದಾ ಪಾತ್ರದಲ್ಲಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಾರ್ಕಂಡೇಯ ಅಂತ, ನಿವೃತ್ತಿ ನಿರ್ವಾಹಕ, ಕರ್ರಯ್ಯನ ಪಾತ್ರದಲ್ಲಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನೀಲಮ್ಮ ಹಾವೇರಿಮಠ, ರಂಗಿ ಪಾತ್ರದಲ್ಲಿ, ನಿರ್ವಾಹಕಿ.
ಎಲ್ರಿಗೂ ನಮಸ್ಕಾರ. ಬಿ ಎಂ ಗಂಗಣ್ಣ, ನಿಕಟಪೂರ್ವ ಸಂಚಾರಿ ನಿಯಂತ್ರಕ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರವಿಕುಮಾರ, ಹಳ್ಳಿ ಜನ ಪಾತ್ರದಲ್ಲಿ. ನನ್ನ ಹೆಸರು ಶರಣಬಸಪ್ಪ ದೇವರು, ದಲಿತರ ಪಾತ್ರದಲ್ಲಿ. ನನ್ನ ಹೆಸರು ಆರ್ ಕುಮಾರಸ್ವಾಮಿ ನಾಯಕ್ ಅಂತ, ಈ ನಾಟಕದ ನಿರ್ದೇಶಕ.
ನಮ್ಮ ಜ್ಞಾನಶೇಖರ್ ದಯಮಾಡಿ ರಂಗಸಜ್ಜಿಕೆಯನ್ನು ಅದ್ಭುತವಾಗಿ ಮಾಡಿಕೊಟ್ಟಂತ ಜ್ಞಾನಶೇಖರ್ ವೇದಿಕೆ ಮೇಲೆ ಬರಬೇಕು. ಸಂಗೀತ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು ಭಾವಸಿಂಚನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.